ನಗರದ ಜಿಲ್ಲಾ ಪಂಚಾಯಿತಿ ಹೊಯ್ಸಳ ಸಭಾಂಗಣದಲ್ಲಿಂದು ನಡೆದ ಉಪಲೋಕಾಯುಕ್ತ ಕೆಎನ್ ಫಣೀಂದ್ರ ಅವರ ಎರಡನೇ ದಿನದ ಕಾರ್ಯಕ್ರಮ ಕುಂದುಕೊರತೆ ದೂರು ಹಾಗೂ ಪ್ರಕರಣಗಳ ವಿಲೇವಾರಿ ವಿಚಾರವಾಗಿ ಜಿಲ್ಲಾ ಮಟ್ಟದ ಅಧಿಕಾರಿಗಳೊಂದಿಗೆ ಹಾಗೂ ದೂರುದಾರರು ಮತ್ತು ಎದುರಾಳಿಗಳ ಸಭೆಯಲ್ಲಿ ವಿಚಾರಣೆ ಅಚ್ಚುಕಟ್ಟಾಗಿ ನಡೆಯಿತು. ಸಭೆಯಲ್ಲಿ ತಪ್ಪು ಮಾಡಿದ ಅಧಿಕಾರಿಗಳಿಗೆ ಅದು ಮರುಕಳಿಸದಂತೆ ಕಟ್ಟುನಿಟ್ಟಿನ ಸೂಚನೆ ನೀಡಿದ ಅವರು, ಸತ್ಯ ಮರೆಮಾಚಿದ ದೂರುದಾರರಿಗೂ ಚಳಿ ಬಡಿಸಿದರು. ಚನ್ನರಾಯಪಟ್ಟಣ ತಾಲೂಕು ಕಬ್ಬಾಳು ಗ್ರಾಮದ ಸಣ್ಣಪ್ಪ ಎಂಬುವವರಿಗೆ ಜಮೀನು ಮಂಜೂರು ಪತ್ರ ಇದ್ರೂ ಖಾತೆ ಮಾಡಿಕೊಡದ ತಹಶೀಲ್ದಾರ್ ನವೀನ್ ಕುಮಾರ್ ಅವರಿಗೆ ಫಣೀಂದ್ರ ಮಂಗಳಾರತಿ ಮಾಡಿದರು. ಸಣ್ಣಪ್ಪ ಅನುಭೋಗದಲ್ಲಿ ಇಲ್ಲ ಎಂದು ಗ್ರಾಮಸ್ಥರು ಹೇಳಿದ್ದರಿಂದ ಖಾತೆ ಮಾಡಿಲ್ಲ ಎಂದು ತಹಶೀಲ್ದಾರ್ ಹೇಳಿದರು. ಆದರೆ ಹಿಂಬರಹ ನೀಡದೇ ಇದ್ದ ಕಾರಣಕ್ಕೆ ನೀವು ತಹಶೀಲ್ದಾರ್ ಆಗಿ ಎಷ್ಟು ವರ್ಷ ಆಯಿತು, ಜವಾಬ್ದಾರಿ ಇಲ್ವಾ ನಿಮಗೆ? ತಹಶೀಲ್ದಾರ್ ಕೆಲಸ ಕೊಟ್ಟವರು ಯಾರು? ಸತ್ಯ ಹೇಳೋದು ಕಲಿಯಿರಿ, ಯಾವ ಸೀಮೆಯವರು ನೀವು ಎಂದು ತರಾಟೆಗೆ ತೆಗೆದುಕೊಂಡರು. ಈ ಸಂಬಂಧ ಎಸಿಗೆ ಮೇಲ್ಮನವಿ ಸಲ್ಲಿಸಿ ಎಂದು ದೂರುದಾರರಿಗೆ ಸಲಹೆ ನೀಡಿ ಪ್ರಕರಣಕ್ಕೆ ಇತಿಶ್ರೀ ಹಾಡಿದರು.
ಇಲ್ವಾ ಅಂತ ನನಗೆ ಗೊತ್ತಿಲ್ಲ, ಅರ್ಥ ಆಯ್ತಾ? ನಿಮಗೆ ಗೊತ್ತು, ಅವ್ರಿಗೆ ಗೊತ್ತು, ಸ್ಥಳ ಪರಿಶೀಲನೆ ಮಾಡಿದ್ರು. ಈಗ ಅವರು ಖಾತೆ ಪಹಣಿ ಮಾಡಿಕೊಡಿ ಅಂತಂದು ನೀವು ಅರ್ಜಿ ಕೊಟ್ರಿ, ಪೋಡಿ ಮಾಡಿಕೊಡಿ ಅಂತ. ಕೇಳಿಸ್ಕೊಳ್ಳಿ, ಆಯ್ತಾ? ಅವ್ರದ್ದು ಎರಡು ಕರ್ತವ್ಯ ಇದೆ. ಒಂದು, ನಿಮ್ಮದೆಲ್ಲ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ, ಸುಬರ್ದು ಕರೆಕ್ಟಾಗಿ ಪರಿಶೀಲನೆ ಮಾಡಿ, ಇದೆ ಅಂತಂದರೆ ಖಾತೆ ಪಹಣಿ ಮಾಡಿಕೊಡ್ಬೇಕು ಪೋಡಿನ. ಇಲ್ಲ ಇಲ್ಲ ಅಂತಂದರೆ ನಿಮಗೆ ಆದೇಶ ಮಾಡಿಕೊಡ್ಬೇಕು. ಈ ಕಾರಣಕ್ಕೋಸ್ಕರವಾಗಿ ನಿಮಗೆ ಪೋಡಿ ಮತ್ತು ಖಾತೆ ಮಾಡಿಕೊಡೋಕ್ಕಾಗಲ್ಲ ಅಂತಂದು ಆ ಥರ ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರಾ? ಇಲ್ಲ. ಅರ್ಜಿ ಕೊಟ್ಟಿದ್ದಿದ್ದು ಅವರು. ಹಿಂಬರಹನ ನೀವು ಬಂದು ಆಮೇಲೆ ತಯಾರು ಮಾಡಿರೋದು, ದಾಖಲೆಗಳೆಲ್ಲ ಮಾಡ್ಕೊಂಡು ನೋಡಿಕೊಂಡು ಆ ಹಿಂಬರದ ಕಾಪಿ ಅವ್ರಿಗೆ ಕೊಡಬೇಕು. ಕೊಟ್ಟಿದ್ದೀರಾ? ನೇರವಾಗಿ ಸತ್ಯ ಹೇಳೋದು ಕಲ್ತ್ಕೋಬೇಕು ಯಾವಾಗಲೂ. ಇಲ್ಲ ಸರ್ ಕೊಟ್ಟಿಲ್ಲ ಅಂತ ಹೇಳಬೇಕು. ಕೊಟ್ಟಿದ್ದೀನಿ ಸರ್ ಅಂದರೆ ಅಕ್ನಾಲಜ್ಮೆಂಟ್ ಕೊಡಿ ಅಂತ ಕೇಳ್ತೀನಿ. ಸ್ವಲ್ಪ ಜವಾಬ್ದಾರಿಯಿಂದ ಬಿಹೇವ್ ಮಾಡ್ಬೇಕ್ರಿ. ತಹಸೀಲ್ದಾರ್ಗಳಾಗಿ ನೀವೇ ಹಿಂಗೆ ಮಾಡಿದ್ರೆ ಹೆಂಗೆ? ನಿಮ್ಮ ವಿಲೇಜ್ ಅಕೌಂಟೆಂಟು, ರೆವಿನ್ಯೂ ಇನ್ಸ್ಪೆಕ್ಟರ್ ನಿನ್ನ ಗತಿ ಏನು? ಕೊಡಿ ಇವಾಗ ಕಾಪಿ ಅಷ್ಟು. ಒಂದು ಸೆಟ್ ಕಾಪಿ ತಗೊಂಡು ಅವ್ರ ಹತ್ರ ರುಜು ತಗೊಳ್ಳಿ. ಹಿಂಬರಹ ಮತ್ತು ನೀವು ಹೋಗಿದ್ದಿದ್ದು, ಮಜರ್ ಮಾಡಿದ್ದು ಎಲ್ಲದರದ್ದು ಕಾಪಿ ಕೊಡಿ.
ಸಭೆಯಲ್ಲಿ ಲೋಕಾಯುಕ್ತದ ವಿಚಾರಣೆಗಳ ಅಪರ ನಿಬಂಧಕರಾದ ಪೃಥ್ವಿರಾಜ್ ವರ್ಣಿಕರ್, ಕಾನೂನು ಅಭಿಪ್ರಾಯ 2 ಸಹಾಯಕ ನಿಬಂಧಕರು, ಉಪ ಲೋಕಾಯುಕ್ತರ ಆಪ್ತ ಕಾರ್ಯದರ್ಶಿ ಕಿರಣ್ ಪಿಎಂ ಪಾಟೀಲ್, ಡಿಸಿ ಸತ್ಯಭಾಮ, ಜಿಲ್ಲಾ ಪಂಚಾಯಿತಿ ಸಿಇಒ ಬಿಆರ್ ಪೂರ್ಣಿಮಾ, ಎಸ್ಪಿ ಮೊಹಮ್ಮದ್ ಸುಜಿತಾ ಸೇರಿದಂತೆ ಇತರರಿದ್ದರು.